ಲಕ್ಷ್ಮೀದೇವಿ ಐಶ್ವರ್ಯ, ಸಂಪತ್ತು ಹಾಗೂ ಸಮೃದ್ಧಿಯ ದೇವಿ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿ ಅತ್ಯಂತ ಪೂಜ್ಯವಾದ ದೇವತೆಗಳಲ್ಲಿ ಒಬ್ಬಳು. ಅವಳು ವಿಷ್ಣುದೇವರ ಪತ್ನಿ ಮತ್ತು ಆತನ ಶಕ್ತಿರೂಪಿಣಿ. ದೇವಿಯ ಮೂಲ ಮತ್ತು ರೂಪ. ಲಕ್ಷ್ಮೀದೇವಿ ಸಮುದ್ರ ಮಥನದಿಂದ, ಅಂದರೆ ಕ್ಷೀರಸಾಗರ ಮಥನದಿಂದ ಜನಿಸಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಆಕೆಯು ಕ್ಷೀರಸಾಗರದ ಮಧ್ಯದಿಂದ ಕಮಲದ ಮೇಲೆ ಆಸೀನಳಾಗಿದ್ದಳು. ಆದ್ದರಿಂದ ಅವಳಿಗೆ ಕಮಲ ಎಂದು ಹೆಸರು ಬಂದಿದೆ. ಲಕ್ಷ್ಮಿಯು ನಾಲ್ಕು ಭುಜಗಳನ್ನು ಹೊಂದಿದ್ದು, ಎರಡು ಕೈಗಳಲ್ಲಿ ಕಮಲಪುಷ್ಪ, ಒಂದು ಕೈಯಿಂದ ಆಶೀರ್ವಾದ ನೀಡುತ್ತಾಳೆ, ಮತ್ತೊಂದು ಕೈಯಿಂದ ಚಿನ್ನದ ನಾಣ್ಯಗಳನ್ನು ಸುರಿಸುತ್ತಾಳೆ. ಈ ರೂಪವು ಆಕೆಯು ಧನ, ಧರ್ಮ ಹಾಗೂ ದಯೆಯ ಸಂಕೇತಿಯಾಗಿರುವುದನ್ನು ತೋರಿಸುತ್ತದೆ. ಪುಟ. ಲಕ್ಷ್ಮಿಯ ವಿವಿಧ ರೂಪಗಳು. ಲಕ್ಷ್ಮಿಯು ಎಂಟು ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾಳೆ. ಇವುಗಳನ್ನು ಅಷ್ಟಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. 1. ಆದಿಲಕ್ಷ್ಮಿ, ಮೂಲಶಕ್ತಿ. 2. ಧಾನ್ಯಲಕ್ಷ್ಮಿ, ಅನ್ನ ಮತ್ತು ಕೃಷಿಯ ದೇವಿ. 3. ಧನಲಕ್ಷ್ಮಿ, ಸಂಪತ್ತಿನ ದೇವಿ. 4. ಗಜಲಕ್ಷ್ಮಿ, ಶಕ್ತಿ ಮತ್ತು ವಿಜಯದ ದೇವಿ. 5. ಸಂತಾನಲಕ್ಷ್ಮಿ, ಸಂತಾನದ ಆಶೀರ್ವಾದ ನೀಡುವ ದೇವಿ. 6. ವಿಜಯಲಕ್ಷ್ಮಿ, ಶತ್ರು ಜಯಿಸುವ ಶಕ್ತಿ ನೀಡುವಳು. 7. ವಿದ್ಯಾಲಕ್ಷ್ಮಿ, ವಿದ್ಯೆ ಮತ್ತು ಜ್ಞಾನದ ದೇವಿ. 8. ವೈರಾಗ್ಯಲಕ್ಷ್ಮಿ, ಆತ್ಮಶಾಂತಿಯ ದೇವಿ. ಪುಟ. ಪೂಜೆ ಮತ್ತು ಪ್ರಾಮುಖ್ಯತೆ. ಲಕ್ಷ್ಮೀದೇವಿಯ ಪೂಜೆ ಶುಕ್ರವಾರ ಹಾಗೂ ದೀಪಾವಳಿ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿರುತ್ತದೆ. ಭಕ್ತರು ಆಕೆಯ ಆರಾಧನೆಯ ಮೂಲಕ ಮನೆಗೆ ಧನ, ಧಾನ್ಯ, ಶಾಂತಿ ಹಾಗೂ ಸಮೃದ್ಧಿ ಬರಲಿ ಎಂದು ಪ್ರಾರ್ಥಿಸುತ್ತಾರೆ. ಮಹಾಲಕ್ಷ್ಮಿ ಅಷ್ಟಕ, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ, ಲಕ್ಷ್ಮೀ ಸಹಸ್ರನಾಮ ಇವುಗಳನ್ನು ಪಠಿಸಿದರೆ ದೇವಿಯ ಕೃಪೆ ದೊರೆಯುತ್ತದೆ ಎಂದು ನಂಬಿಕೆ. ದೇವಿಯ ಸಂಕೇತಗಳು: ಕಮಲ, ಶುದ್ಧತೆ ಮತ್ತು ಆಧ್ಯಾತ್ಮದ ಸಂಕೇತ. ಆನೆಗಳು, ಶಕ್ತಿ ಮತ್ತು ವಿಜಯದ ಸಂಕೇತ. ಚಿನ್ನದ ನಾಣ್ಯಗಳು, ಸಂಪತ್ತು ಮತ್ತು ಸದ್ಭಾಗ್ಯದ ಸೂಚನೆ. ಉಪಸಂಹಾರ. ಲಕ್ಷ್ಮೀದೇವಿಯು ಕೇವಲ ಹಣದ ದೇವಿಯಲ್ಲ, ಅವಳು ಧರ್ಮ, ಶಾಂತಿ ಹಾಗೂ ನಿಷ್ಠೆಯ ಪ್ರತೀಕವೂ ಆಗಿದ್ದಾಳೆ. ನಿಜವಾದ ಲಕ್ಷ್ಮಿಯ ಕೃಪೆಯೆಂದರೆ ಆತ್ಮಸಂತೋಷ, ಕುಟುಂಬದಲ್ಲಿ ಪ್ರೀತಿ ಮತ್ತು ಜೀವನದಲ್ಲಿ ದೊಡ್ಡ ಮನಸ್ಸು ಬೇಕು. ಲಕ್ಷ್ಮೀದೇವಿ ಐಶ್ವರ್ಯ, ಸಂಪತ್ತು ಹಾಗೂ ಸಮೃದ್ಧಿಯ ದೇವಿ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀದೇವಿ ಅತ್ಯಂತ ಪೂಜ್ಯವಾದ ದೇವತೆಗಳಲ್ಲಿ ಒಬ್ಬಳು. ಅವಳು ವಿಷ್ಣುದೇವರ ಪತ್ನಿ ಮತ್ತು ಆತನ ಶಕ್ತಿರೂಪಿಣಿ. ದೇವಿಯ ಮೂಲ ಮತ್ತು ರೂಪ. ಲಕ್ಷ್ಮೀದೇವಿ ಸಮುದ್ರ ಮಥನದಿಂದ, ಅಂದರೆ ಕ್ಷೀರಸಾಗರ ಮಥನದಿಂದ ಜನಿಸಿದಳು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಆಕೆಯು ಕ್ಷೀರಸಾಗರದ ಮಧ್ಯದಿಂದ ಕಮಲದ ಮೇಲೆ ಆಸೀನಳಾಗಿದ್ದಳು. ಆದ್ದರಿಂದ ಅವಳಿಗೆ ಕಮಲ ಎಂದು ಹೆಸರು ಬಂದಿದೆ. ಲಕ್ಷ್ಮಿಯು ನಾಲ್ಕು ಭುಜಗಳನ್ನು ಹೊಂದಿದ್ದು.